ಹಾಯ್,
ಹಾಯ್
ಜೋರು ಮಾತಾಡ್ಲಾ?
ಹಾಯ್. ಮಾಸ್ಕ್ ಹಾಕೊಂಡೇನಲ್ಲ, ಕೆಲಸ ಇಲ್ಲ.
ಏ ಮಾತಾಡೋದು, ಮಾಸ್ಕ್ ಹಾಕೊಂಡ್ರೆ ಅಲ್ಲಿ ಕೇಳಿಸ್ಬೇಕಂತೀನಿ.
ಹ್ಞೂ.
ಮಾತಾಡು ಜೋರು.
ಹಾಂ, ಹೇಳ.
ಏನು ಮಾಡತ್ತಿ?
ಏನಿಲ್ಲ.
ಹ್ಞೂ,
ಏನಿಲ್ಲ.
ಮತ್ತು ಮೊಬೈಲ್ ಹಿಡ್ಕೊಂಡಿಲ್ಲ?
ಹಂಗ ಹಾಯ್ ಹುಡ್ಕೋಬಾರ್ದ?
ಹಂಗೆ ಹಿಡ್ಕೋಬೇಕು, ಏನಾರ ಮಾಡೋದಿದ್ರೆ ಅಷ್ಟೇ ಹಿಡ್ಕೋಬೇಕು, ಸುಮ್ಮ ಸುಮ್ಮನೆ ಹಿಡ್ಕೋಬಾರ್ದು.
ಏನಾರು ಮಾಡತ್ತೀನಿ ಅದಕ್ಕೆ.
ಹಾಂ, ಮತ್ತೆ ಏನು ಮಾಡಿದ್ ಬೆಳಗಿಂದ?
ಏನೋ ಮಾಡತ್ತೀನಿ, ನೋಡತ್ತಿದ್ದೆ. ಬೆಳಗಿಂದ ಅದಲ್ಲ ಕೆಲಸ ದಿನ.
ದಿನ ಕೆಲಸ ಮಾಡ್ತೀಯ, ಆದರೆ ಇವತ್ತೇನು ಮಾಡಿದೆ ಅಂತ ಕೇಳ್ತೀನಿ.
ಹ್ಞೂ. ಇವತ್ತೇನು ಮಾಡಿದ್ವಿ? ಇವತ್ತು ನಾನ್ ವೆಜ್ ಮಾಡಿದ್ವಿ ಆ್ಯಕ್ಚುಲಿ.
ನಾನ್ ವೆಜ್? ನಾನ್ ವೆಜ್ದಾಗ ಏನು ಮಾಡಿದ್ದೆ?
ಹ್ಞೂ. ನಾನ್ ವೆಜ್ದಾಗ ಚಿಕನ್ ತಂದಿದ್ರಲ್ಲ ನೀವು?
ಹ್ಞೂ,
ತಂದಿದ್ರಿ. ನಾನು ಚಿಕನ್ ಸುಕ್ಕ ಮತ್ತು ಸಾರು ಮತ್ತು ಸಿಕ್ಸ್ಟಿ ಫೈವ್ ಮಾಡಿದ್ದೆ.
ಹಾಂ, ಜೋರಾಗಿ ಮಾತಾಡ್ಬೇಕು, ಏನು ಕಳ್ಸಂಗಿಲ್ಲ ಇಲ್ಲಿ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಾಸ್ಕ್ ಹಾಕೊಂಡ್ರೆ ಏನೂ ಕೇಳಿಸೋದಿಲ್ಲ.
ನೀ ಜೋರು ಮಾತಾಡ್ರೆ ಕೇಳಿಸ್ತೈತಿ.
ಏನಂದ್ರೆ ಚಿಕನ್ ಸುಕ್ಕ, ಸಾರು
ಹಾಂ, ಹ್ಞೂ, ಚಿಕನ್ ಸುಕ್ಕ ಸಾರು,
ಮತ್ತು ರೊಟ್ಟಿ ಇತ್ತು.
ಹಾಂ, ರೊಟ್ಟಿ ಇತ್ತ.
ಆಮೇಲೆ ಇದು ಏನದು ಸಿಕ್ಸ್ಟಿ ಫೈವ್.
ಸಿಕ್ಸ್ಟಿ ಫೈವ್ ನಾ ಮಾಡಿದ್ದೆ, ನೀ ಎಲ್ಲಿ ಮಾಡಿದ್ದೆ ಅದನ್ನು?
ಹ್ಞೂ, ಯಜಮಾನ್ರು ಮಾಡಿದ್ದು.
ನಾ ಮಾಡಿದ್ದೆ ಅದನ್ನು, ಅದು ನೀ ಮಾಡಿ ಅಂತ ಹೇಳ್ತಿಲ್ಲ, ನಾ ಮಾಡಿದ್ದು ಅದನ್ನು.
ಅದ ನೀವೇ ಮಾಡಿದ್ದ. ಹಾಂ ಸರಿ, ನೀನೇ ಮಾಡಿದ್ದು ಬಿಡಪ್ಪ. ಹಾಂ,
ಹಾಂ, ಮತ್ತು ಅದು ಬೇರೆ ಏನು ಮಾಡಿದೆ?
ಅಷ್ಟೆಲ್ಲ ಮಾಡಿದ್ದೆ, ಎಲ್ಲ ಮಾಡಿದ್ವಿ, ಊಟ ಮಾಡಿದ್ವಿ.
ಹ್ಞೂ, ಊಟ ಮಾಡಿದಿ?
ಹಾಂ,
ಎಷ್ಟು ಮಾಡಿದೆ ಊಟ?
ರೊಟ್ಟಿ ತಿಂದೆ.
ರೊಟ್ಟಿ ಎಷ್ಟು ತಿಂದೆ?
ರೊಟ್ಟಿ ಒನ್ ಆ್ಯಂಡ್ ಹಾಫ್ ತಿಂದೆ.
ಒನ್ ಆ್ಯಂಡ್ ಹಾಫ್ ಅಷ್ಟ?
ಹ್ಞೂ. ಹಾಂ, ಯಾಕಂದ್ರೆ ಜಾಸ್ತಿ ಇರಲಿಲ್ಲ ಅದಕ್ಕೆ.
ನಾನ್ ವೆಜ್ಜಿಗೆ ಅಷ್ಟೇ ತಿಂದಿ? ಓ ಹೌದಾ, ಹಂಗೆ.
ಇಲ್ಲಾಂದ್ರೆ ತಿಂತಿದ್ದೆ ಜಾಸ್ತಿ.
ಇಲ್ಲಂದ್ರೆ ಎಷ್ಟ ಒಂದು ಏಳೆಂಟು ತಿಂತಿದ್ದೆ?
ಇಲ್ಲಪ್ಪ, ಎರಡು ತಿಂದಿದ್ದೆ ಕಂಪ್ಲೀಟಾಗಿ.
ಓ ಹಾಗೆ ಅಷ್ಟ.
ಎರಡೂವರೆ, ಎರಡು.
ಎರಡೂವರೆ ಎರಡು.
ಹಾಂ, ಆಮೇಲೆ ಅನ್ನ ಊಟ ಮಾಡಿದೆ.
ಹ್ಞೂ ಹ್ಞೂ, ಎಷ್ಟು ಊಟ ಮಾಡಿದೆ ಅನ್ನ?
ಹ್ಞೂ, ಅಷ್ಟೇ.
ಒಂದೆರಡು ಸೇರು?
ಅನ್ನ ಒಂದಿಷ್ಟು ಒಂದಿಷ್ಟು ಸ್ವಲ್ಪ.
ಒಂದೆರಡು ಸೇರು ಮಾಡಿದೆ? ಒಂದಿಷ್ಟು ಸ್ವಲ್ಪ.
ಹ್ಞೂ,
ಹೌದಾ, ಅಷ್ಟೇ ಸಾಕಾಯ್ತಾ? ಮತ್ತು ಹೌದಾ, ಯಾಕೆ ಸೇರಂಗಿಲ್ಲ?
ಮಧ್ಯಾಹ್ನ ಜಾಸ್ತಿ ಊಟ ಸೇರಲ್ಲ. ಹ್ಞೂ, ಹಾಗೆ
ಸೇರಿಸ್ಕೋಬೇಕಪ್ಪ.
ಬೆಳಗ್ಗೆ ತಿಂದಿರ್ತೇನಲ್ಲ.
ಏ ಸೇರಿಸ್ಕೋಬೇಕು.
ಹ್ಞೂ,
ಹ್ಞೂ, ಮತ್ತು ಮತ್ತೇನು ಹೇಳ?
ಮತ್ತೆ
ಹ್ಞೂ,
ಏನು ಹೇಳ್ಬೇಕು? ಆಮೇಲೆ ಏಲಕ್ಕಿ ಹಾಕೊಂಡೆ.
ಒಟ್ಟು ಏನು ಬಿಟ್ಟರು ನೀ ಎಲ್ಲಡಿಕೆ ಮಾತ್ರ ಬಿಡಂಗಿಲ್ಲ, ಹೌದಿಲ್ಲ?
ಯಾಕೆ ಬಿಡೋಂಗಿಲ್ಲ.
ದೇವ್ರ ಮ್ಯಾಗ ಹೂ ತಪ್ಪತೈತೆ, ಹೂವು ತಪ್ಪತೈತೆ ಹೊರತು ನೀ ಎಲ್ಲಡಿಕೆ ತಿನ್ನೋದು ಮಾತ್ರ ತಪ್ಪೋದಿಲ್ಲ.
ನಾ ಯಾವಾಗ ಹಾಕೊಂಡೆ ನೋಡ, ನಿನ್ನೆ ಒಂದು ದಿವಸ ಅಷ್ಟೇ, ಇವತ್ತೊಂದು ದಿವಸ ಅಷ್ಟೇ ಹಾಕ್ಕೊಂಡಿದ್ದೆ, ಮತ್ತೆ ಹಾಕೊಂಡಿಲ್ಲ ನಾನು ಒಟ್ಟು.
ಓ ಈ ಥರ ಹಿಂಗೆ ಅಷ್ಟೇ ಹೇಳ್ತಿ ಡೈಲಿ, ಒಟ್ಟು ಕಂಡ್ರೆ ಸಾಕು ಹಾಕೋತಿ ಎಲ್ಲಡಿಕೆ, ಹೌದಿಲ್ಲ?
ಹ್ಞೂ, ಇದು ಹಾಕ್ಕೊಂತಿಲ್ಲ ಅಂದ್ರೆ ಹಾಕ್ಕೊಂಡಂಗಿಲ್ಲ ಅಷ್ಟೇ.
ಹಾಂ ಹಾಂ ಹಾಂ, ಹಾಕೋತೀಯ ಡೈಲಿ, ಹೌದಿಲ್ಲ? ಹ್ಞೂ,
ಇದ್ರೆ ಹಾಕ್ಕೊಂತೀನಿ, ಇಲ್ಲ ಅಂದ್ರೆ ಹಾಕ್ಕೊಳಂಗಿಲ್ಲ.
ಇಲ್ಲಾಂದ್ರೆ ಅಡಿಕೆ ಚೀಟಿ ಹಾಕೋತಿ, ಹೌದಿಲ್ಲ?
ಅದನ್ನ ಹಾಕೊಳಂಗಿಲ್ಲ, ಈಗ ಬಿಟ್ಟೇನಲ್ಲ.
ಹಾಂ, ಅದನ್ನು ಹಾಕೋತಿ. ಏ ಎಲ್ಲ ಬಿಡ್ತಿ, ಹಂಗೆ ಮಾತಿಗೆ ಬಿಟ್ಟಿರ್ತೀನಿ, ಆದ್ರೆ ಹಾಕೋದು ಮಾತ್ರ ಬಿಡೋದಿಲ್ಲ, ಹೌದಿಲ್ಲ?
ಹ್ಞೂ, ಹೌದು.
ಹೌದು ಹೌದಂತ ಮತ್ತದು, ಹೌದಾ?
ಹ್ಞೂ,
ಹ್ಞೂ, ಮತ್ತೆ ಮತ್ತೇನು ಮಾಡ್ತಿ ಈಗ?
ಮತ್ತೆ ಏನು ಮಾಡತ್ತೀನಿ? ನೀರು ಹಂಗೆ ಖಾಲಿ.
ಹ್ಞೂ ಖಾಲಿ ಏನಾರ ಮಾಡಬೇಕಿಲ್ಲ?
ಏನಿಲ್ಲಪ್ಪ.
ಏನಾರ ಮಾಡೋದು.
ಹಂಗೆ ಏನು ಮಾಡೋದು?
ಹ್ಞೂ ನೀನು ಕೆಲಸ ಮಾಡಿರೋದಿಲ್ಲ, ಅದಕ್ಕೆ ಮಾತಾಡಿ.
ಕೆಲಸ ಯಾರು ಮಾಡಿದ್ರು ಬೆಳಗ್ಗೆ?
ಏನೇ ಮಾಡಿರ್ತಿ?
ಹ್ಞೂ, ಮತ್ತೆ
ಓ ಬಾ ಕೆಲಸ ಮಾಡ್ತೀನಿ ದಿನ.
ನಿನ್ನ ಕಣ್ಣಿಗೆ ಹೆಂಗೆ ಕಾಣ್ತೈತೆ ನೋಡು.
ಏ ಭಾಳ ಮಾಡ್ತೀನಿ ನನ್ನ ಕಣ್ಣಿಗೆ. ಸುಳ್ಳು ಯಾಕೆ ಹೇಳ್ಬೇಕು? ನನ್ನ ಕಣ್ಣಿಗೆ ಭಾಳ ಮಾಡ್ತೀನಿ, ಹೌದಿಲ್ಲ?
ಮಾಡ್ಬೇಕಲ್ಲ ಮತ್ತೆ.
ಹಾಂ ಮಾಡ್ಬೇಕು.
ಹ್ಞೂ ಹ್ಞೂ ಬಾಯ್
ಆಯ್ತು ತಗೋ, ಬಾಯ್ ಬಾಯ್. ಬಾಯ್ ಮಾಡ್ಬೇಕು, ಬಾಯ್ ಅಂತ ಹೇಳೋದಲ್ಲ.
ಬಾಯ್.
ಬಾಯ್ ಬಾಯ್ ಬಾಯ್.
ಕೈ ಎತ್ತು ಮಾಡ್ಬೇಕಾ?
ಏ ನಮಸ್ಕಾರ ಮಾಡ್ಬೇಕು, ನಮಸ್ಕಾರ ಮಾಡ, ಏ ನಮಸ್ಕಾರ ಮಾಡ್ಬೇಕು.
ಹೋಗತ್ಲ.
ಏ ಮಾಡು ಮಾಡ. ಆಯ್ತು ತಗೋ, ಬಾಯ್ ಬಾಯ್ ಬಾಯ್.
ಬಾಯ್. ಹ್ಞೂ ಸರಿ, ಬಾಯ್.
ಜೋರು ಹೇಳು ಬಾಯ್ ಅಂತೇಳಿ. ಬಾಯ್ ಬಾಯ್ ಬಾಯ್.
ಓಕೆ, ಬಾಯ್.